ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ನಮ್ಮ ಭಾರತ ಉತ್ತುಂಗಕ್ಕೆ ಹೇರಲಿದೆ. ಅದರಂತೆ ಇಂದಿನ ಮಕ್ಕಳು ಸಹ ಉತ್ತಮ ಪರಿಣಿತಿ ಹೊಂದಿ ಮುಂದೆ ಯಾರೂ ಸಹ ನಿರುದ್ಯೋಗಿ ಸಮಸ್ಯೆ ಬಾರದಂತೆ ನಿರ್ಮೂಲನೆ ಮಾಡಬೇಕಾಗಿದೆ. ಇಂದು ನನ್ನನ್ನು ಈ ಶಾಲೆಗೆ ಆಹ್ವಾನಿಸಿದ ಶಾಲಾ ಆಡಳಿತ ಮಂಡಳಿಗೆ ನಾನು ಧನ್ಯವಾದ ತಿಳಿಸುತ್ತೇನೆ. ಯಾಕೆಂದರೆ ಶಾಲೆಗೆ ಬಂದ ತಕ್ಷಣ ನನಗೆ ಖುಷಿ ತಂದಿದ್ದು ಇಂದಿನ ಕಾಲದ ಗುರುಕುಲಕ್ಕೆ ಹೋದಂತಾಯಿತು. ಪ್ರತಿಯೊಬ್ಬ ಮಗುವಿನ ಕಲಿಕೆಯ ಅಭಿರುಚಿಯ ಅನಾವರಣ ಮಾಡಿದ್ದಾರೆ ಎಂದು ಉದ್ಘಾಟನೆ ನಡೆಸಿಕೊಟ್ಟ ಡಾಕ್ಟರ್ ಸತ್ಯನಾರಾಯಣರಾವ್ ನುಡಿದರು. ಶಿಡ್ಲಘಟ್ಟ ನಗರದ ಚಿಂತಾಮಣಿ ರಸ್ತೆಯಲ್ಲಿನ ಸಿಟಿಸನ್ಸ್ ಶಾಲೆಯಲ್ಲಿ ಸಂಕ್ರಾಂತಿಯ ಸಂಭ್ರಮ ಮತ್ತು ವಸ್ತು ಪ್ರದರ್ಶನಗಳನ್ನು ಹಮ್ಮಿಕೊಂಡಿದ್ದರು. ಸಂದರ್ಭದಲ್ಲಿ ಶಾಲಾ ಆಡಳಿತ ಮಂಡಳಿ ಅಧ್ಯಕ್ಷ ರಾಮಚಂದ್ರ ರೆಡ್ಡಿ, ಗೌರವಾಧ್ಯಕ್ಷೆ ಮಂಗಳಮ್ಮ, ಕಾರ್ಯದರ್ಶಿ ಅನಿಲ್ ಶೌರಿ, ಪ್ರಾಂಶುಪಾಲರಾದ ಎನ್ ಶಿವಣ್ಣ, ಮುಖ್ಯ ಶಿಕ್ಷಕರಾದ ಎನ್ ಸತೀಶ್, ಶಿಕ್ಷಕರು ಮತ್ತು ಶಿಕ್ಷಕಿಯರು, ಪೋಷಕರು ಹಾಜರಿದ್ದರು.
ಯಾಕೆಂದರೆ ಯಾವುದೋ ಒಂದು ಗುರುಕುಲಕ್ಕೆ ಹೋದಾಗೆ ನನಗೆ ಭಾಸ ಆಗ್ತಿದೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಸುಮಾರು ಸಾವಿರದ ಎಂಟುನೂರ ಮೂವತ್ತೈದಕ್ಕೆ ಮುಂಚೆ, ಮೆಕಾಲೆ ಎಜುಕೇಷನ್ ಬರೋಕ್ಕೆ ಮುಂಚೆ ನಮ್ಮ ಭಾರತ ದೇಶದಲ್ಲಿ ಸುಮಾರು ಏಳು ಲಕ್ಷ ಗುರುಕುಲಗಳಿದ್ದವು. ಆದರೆ ಗುರುಕುಲದಲ್ಲಿ ಇವಾಗೆಲ್ಲ ನೀವು ಮಾಡಿದ್ದೀರಲ್ಲ, ಅದನ್ನೆಲ್ಲ ಜೀವನದಲ್ಲಿ ಅಳವಡಿಸ್ಕೊಳ್ತಕ್ಕಂಥ ಎಲ್ಲ ಕಲೆಯನ್ನು ಕಲಿಸ್ತಾ ಇದ್ರು. ಆದರೆ ಈಗಿನ ಈ ಪರಿಸ್ಥಿತಿಯಲ್ಲಿ ಬರೀ ನಮಗೆ ವಿದ್ಯಾರ್ಥಿಗಳಿಗೆ ಮಾರ್ಕ್ಸು, ಒಂದು ಉದ್ಯೋಗ ಅನ್ನೋ ಮಾತ್ರ ಹೇಳ್ಕೊಡ್ತೀವಾಗಲಿ ಜೀವನದ ಕಲೆಯನ್ನು ನಾವು ಹೇಳ್ಕೊಡ್ತಿಲ್ಲ. ಶ್ರೀಯುತ ರಾಮಚಂದ್ರ ರೆಡ್ಡಿ ಅವರು ಈ ಶಾಲೆಯಲ್ಲಿ ಎಲ್ಲ ಮಕ್ಕಳಿಗೂ ಈ ಥರ ಒಂದು ವಿಜ್ಞಾನದ ಕಲೆಯನ್ನು ಕಲಿಸಿ ವಿದ್ಯಾರ್ಥಿಗಳಲ್ಲಿ ಅವರಲ್ಲಿರ್ತಕ್ಕಂಥ ಎಲ್ಲ ಗುಣಗಳನ್ನು ಮತ್ತು ಅಭಿರುಚಿಗಳನ್ನು ತರೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಇದು ಬಹಳ ಶ್ಲಾಘನೀಯ. ಎಲ್ಲ ಶಾಲೆಗಳಲ್ಲೂ ನಡಿಬೇಕು.
It is Bani sand. This one. Come on, tell. Yes? Nursery. Gas, gas cylinder. Ah, then. Okay, okay. Who is, who is here? Who is here? Come on. What is this?
Chandrayaan.
Chandrayaan. Oh, ಇನ್ನು ಎಲ್ಲೆಲ್ಲ ಹೋಗ್ತಿದ್ದಾರೆ.
ಐಡಿಯಾ ಬಂದಿದೆ.
ಭಯ ಆಗ್ತದೆ. ಏನೋ What is this? What is there in it? Save the petrol. Okay. What is this? Rainwater harvester. What is this? What are there? Come and tell what is this? Come tell all these items.
ಇನ್ನು ಮುಂದೆ ಭವ್ಯ ಭಾರತದ ಭವಿಷ್ಯ ನಿಮಗೆ ಕಾಣುತ್ತೆ. ಇನ್ನು ಐವತ್ತು ನೂರು ವರ್ಷಗಳಲ್ಲಿ ನಮ್ಮ ಭಾರತ ದೇಶ ವಿಶ್ವಗುರುವಾಗಿ ಹೊರಹೊಮ್ಮಲಿದೆ. ನಿಮಗೆಲ್ಲ ಭವ್ಯ ಮುಂದೆ ಸಂಸ್ಕೃತಿಯ ಪರಿಚಯ ಆಗದೆ ಒಳ್ಳೆಯ ಭವಿಷ್ಯ ಇರುತ್ತೆ. ನಾವು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಆಚೆಗೆ ನಮ್ಮ ಸನಾತನ ಧರ್ಮ ಭಾರತ ದೇಶ ಪ್ರಪಂಚದಲ್ಲೆಲ್ಲ ಉತ್ತುಂಗ ಶ್ರೇಣಿಗೆ ಹೋಗ್ತಾ ಇದೆ. ನೀವು ನೋಡಿ, ನಿಮ್ಮ ಇವತ್ತು ಹೇಳಿದ್ದೀನಿ, ನೀವು ವಿದ್ಯಾರ್ಥಿಗಳು ಇನ್ನು ಇಪ್ಪತ್ತೈದು ವರ್ಷ ಆದಮೇಲೆ ನೀವೆಲ್ಲ ದೊಡ್ಡ ವ್ಯಕ್ತಿಗಳಾಗಿ, ನೀವು ಭಾರತದ ರಾಯಭಾರಿಗಳಾಗಿ ನೀವು ಒಳ್ಳೆ ಒಳ್ಳೆ ಸ್ಥಾನಗಳಲ್ಲಿ ಇರ್ತೀರ. ನಿಮಗೆಲ್ಲ ಒಳ್ಳೆಯ ಭವಿಷ್ಯ. ಇನ್ನೊಂದು ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ, ಹದಿನೆಂಟನೇ ಐದ ಹದಿನೈದು ಅರವತ್ತ್ಮೂರನೇ ಶ್ಲೋಕ ನೀವೆಲ್ಲ ನೋಡ್ಬೋದು. ಅವಾಗ ಹೇಳ್ತಾನೆ, ಇತಿ ತೇ ಜ್ಞಾನ ವ್ಯಾಖ್ಯಾತಂ ಗುಹ್ಯಾದ್ ಗುಹ್ಯತರಂ ಮಯಾ ವಿಮೃಶ್ಯೇದನ ಶೇಷೇನ ಯಥಾ ಇಚ್ಛತಿ ತಥಾ ಗುರು. ಶ್ರೀಕೃಷ್ಣ ಪರಮಾತ್ಮ ಬರೀ ದೇವರ ಗೀತಾಚಾರ್ಯ, ಅವರು ಬರೀ ಇದಲ್ಲ, ಗುರು, ಒಬ್ಬ ಒಳ್ಳೆ ವೈದ್ಯ, ಒಳ್ಳೊಳ್ಳೆ ವ್ಯಾಪಾರಸ್ಥ, ಎಲ್ಲ ಥರದ ವಿದ್ಯೆಗಳು ಶ್ರೀಕೃಷ್ಣ ಪರಮಾತ್ಮನಲ್ಲಿತ್ತು. ಅದಕ್ಕೆ ಅರ್ಜುನಂಗೆ ಹೇಳ್ತಾನೆ, ಎಲೈ ಅರ್ಜುನ, ನಿನಗೆಲ್ಲ ಕಲೆನೂ ಹೇಳಿದ್ದೀನಿ, ಜ್ಞಾನ ಯೋಗ, ಕರ್ಮಯೋಗ, ಭಕ್ತಿ ಯೋಗ ಎಲ್ಲನೂ ಹೇಳಿದ್ದೀನಿ. ಆದರೆ ನಾನು ದೇವರು ಶ್ರೀಕೃಷ್ಣ ಗೀತಾಚಾರ್ಯ ಹೇಳಿದ್ದೀನಿ, ನೀನು ಕಣ್ಮುಚ್ಕೊಂಡು ನೀನು ಅದನ್ನು ಫಾಲೋ ಮಾಡಬೇಡ, ನೀನೇ ಯೋಚನೆ ಮಾಡು, ವಿಮರ್ಶೆ ಮಾಡು, ಆಮೇಲೆ ನಿನಗೆ ಯಾವ್ದು ಸರಿ ಅನಿಸುತ್ತೋ ಆ ಥರ. ಅದೇ ಥರ ವಿದ್ಯಾರ್ಥಿಗಳು ನಿಮ್ಗೆ ಯಾವುದು ಗುರುಗಳು ಹೇಳ್ಕೊಡುವಾಗ ನೀವು ನಿಮ್ಮತನವನ್ನು ಹೇಳ್ಕೊಡ್ಬೇಕು. ಗುರುಗಳು ನಿಮಗೆ ಮಾರ್ಗದರ್ಶನ ಕೊಡ್ತಾರೆ, ಆದರೆ ನೀವು ಅದನ್ನು ನಿಮ್ಮ ಜೀವನದಲ್ಲಿ ಅಳಿಸ್ಕೊಂಡು ಅದನ್ನು ಹೇಗೆ ಮುಂದೆ ಬೆಳೆಸ್ಕೋಬೇಕು ಅಂತಂದು ನೀವು ಮಾಡಬೇಕು.
Explain it, explain it.
It is a village, sir. The village have sim- simpler and traditional, sir.
Uh, and they are uh, less population and more condition of nature. It is agriculture land and it is a drought. It is a city, sir. City has more uh, pollution and there are uh, so many.
Good morning, good morning, sir. I am Darshan from tenth. Uh, model of sericulture. We will explain it, sir.
Go ahead, Darshan.
Living model, sir. When the eggs hatches, the tiny caterpillar comes out, sir. The tiny caterpillar is that cat uh, cocoon we use for silk cloths and silk uh, sarees, et cetera, sir. That in that uh, cocoon, pupa is converted into a moth. That moth get adults. It mate with the other moth and they, it will lay eggs.
It will go to the first instar. So this first instar will means it will try, it will try to build a cocoon like uh, like this, uh, like uh, cocoon it want to become, and but it will start. Uh, it does not have sufficient.
You will be more at home. Okay, thank you.
Integrated farming is a type of sustainable farming. The main objective of integrated farming is, type, is cost minimization and profit maximization. Rabbit, beekeeping, sericulture, mushroom cultivation, et cetera. It, it, it is considered as a zero waste process because the waste generated by one process is about advantage. Thank you.
We try to adapt in our uh, village on this integrated farming, uh, civilization and culture. Children can stand in place like uh, neem, ಆಲದ ಮರ, All this uh, so all this nature helps you because it gives lot of oxygen and also gives free energy. If you live without uh, computer, mobile, but you cannot live without mobile.
ಚೆನ್ನಾಗಿ ಮಾಡಿದ್ದೀರ ಕಣ, ಹೈಟೆಕ್ ಇದೆ.
Huh?
Thank you, sir.
Okay.
This is the model of dynamo, sir. Dynamo means uh, the
Next.
this is the device, sir. This con this, this is uh, the model of dynamo, sir. Dynamo means uh, the conversion of uh, mechanical energy into electricity, sir.
Then this gives
We pedal is the cycle is uh, mechanical energy, sir. Lighting is uh, uh, electricity, sir.
Very Very
Good morning, sir. This is the model of Jivamrutha. This is Jivamrutha. This is uh, Huli Majjige village. It is made up of uh, Huli Majjige. It is made up of egg. It is made up of Kalenashaka. This is made up of uh, Bale it is made up of neem neem kashaya. Yes, sir.
It is solar panel.
fine. How did the, the sunrise
The, it is photo means photomatic sir. The uh, energy we convert uh, into the electricity is called uh, by uh,
charge? All plants require some amount of sunrays.
by working. It works by the converting the uh, sun energy into the power and we store it in the battery and use it for uh, we can use it whenever and uh, it's supplied by the
And also require water.
My name is Dakshita.
city and it works uh, produce the current.
I'm from fourth standard A section.
We can see there is produced current, sir.
Welcome to our school, Rangana sir.
Sir, you can see by the sun it produces the energy.
My name is Dakshita. I am from fourth standard A section.
We can.
Today I will tell about season.
ಒಂದೇ ಬರ್ತೀರಾ?
Particular time.
Nature is the best most, you know, every season it gives summer season, summer season, rainy season, every season it gives different types of.
Hemanta Rutu, Shishira Rutu, Shishira Rutu.
Very nice.
Animals in the water bodies because now garbage in the water bodies. The water bodies.
B section.
What is this?
Good. Thank you, sir.
It's very
I am.